ಸಕಲೇಶಪುರವು ಪ್ರಾಚೀನ ಕಾಲದಿಂದಲೂ ಇತಿಹಾಸವನ್ನು ಹೊಂದಿದೆ, ಏಕೆಂದರೆ ಇದು ದಟ್ಟವಾದ ಹಸಿರು ಕಾಡುಗಳು ಮತ್ತು ವನ್ಯಜೀವಿಗಳು ಮತ್ತು ಕೃಷಿ ಭೂಮಿಗೆ ಹೆಚ್ಚು ಪ್ರಸಿದ್ಧವಾಗಿರುವ ಪಶ್ಚಿಮ ಘಟ್ಟಗಳ ಮಲೆನಾಡು ಪ್ರದೇಶದ ಭಾಗವಾಗಿತ್ತು. ಇದು ಹೇಮಾವತಿ ನದಿಯ ದಡದಲ್ಲಿರುವ ಸ್ಥಳವಾಗಿತ್ತು ಮತ್ತು ಒಮ್ಮೆ ಚೋಳರು ಮತ್ತು ಹೊಯ್ಸಳರ ದೊಡ್ಡ ಸಾಮ್ರಾಜ್ಯದ ಭಾಗವಾಗಿತ್ತು. ಈ ಮಹಾನ್ ಸಾಮ್ರಾಜ್ಯವು ನೂರಾರು ವರ್ಷಗಳ ಕಾಲ ದಕ್ಷಿಣ ಭಾರತದ ಮೇಲೆ ಆಳ್ವಿಕೆ ನಡೆಸಿತ್ತು. ದುರದೃಷ್ಟವಶಾತ್, ಸಕಲೇಶಪುರಕ್ಕೆ ಸಂಬಂಧಿಸಿದಂತೆ ಈ ಅವಧಿಯ ಇತಿಹಾಸವು ಬಹಳ ಕಡಿಮೆ ಲಭ್ಯವಿದೆ. ನಂತರ, ಪಟ್ಟಣವು ಹನ್ನೆರಡು ಮತ್ತು ಹದಿಮೂರನೇ ಶತಮಾನಗಳಲ್ಲಿ ಹೊಯ್ಸಳರಿಗೆ ಪೂರ್ಣ ಪ್ರಾಬಲ್ಯದೊಂದಿಗೆ ಉಪಯುಕ್ತವಾಯಿತು. ಹೊಯ್ಸಳ ರಾಜವಂಶವು ಸಕಲೇಶಪುರದ ಒಳಗೆ ಮತ್ತು.